Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದಲ್ಲಿ ಉಚಿತ ತಪಾಸಣಾ ಶಿಬಿರದ ಲಾಭ ಪಡೆದುಕೊಂಡ ಕಟ್ಟಡ ಕಾರ್ಮಿಕರು. ಕಾರ್ಮಿಕ ಇಲಾಖೆಯ ನಿರ್ದೇಶನದಂತೆ ಕಾರ್ಮಿಕ ಇಲಾಖೆಯ ಅಧಿಕಾರಿ ಉಮೇಶ್ ಹುಲ್ಲಣ್ಣವರ ನಿರ್ದೇಶನದ ಮೇರೆಗೆ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕರಿಗೆ ಪಟ್ಟಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಹೌದು, ಪಟ್ಟಣದ ಡಿ ದೇವರಾಜ ಅರಸು ಭವನದಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಕಳೆದ ಮೂರು ದಿನಗಳಿಂದ ಈವರೆಗೂ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಒಟ್ಟು ಇಪ್ಪತ್ತು ರೀತಿಯ ತಪಾಸಣೆಗಳನ್ನು ಮಾಡಲಾಗುತ್ತಿದೆ. ಕಟ್ಟಡ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಇವತ್ತಿಗೆ ಮೂರು ದಿನ ಸ್ಟಾರ್ಟ್ ಸ್ಟಾರ್ಟ್ ಆತ್ರಿ. ಆ, ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಆ, ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸ್ಟಾರ್ಟ್ ಆಗಿದೆ ಸರ್. ದಿನಾನು ಒಂದು ನೂರು ಮಂದಿಗೆ ಆ, ತಪಾಸಣೆ ಮಾಡಾಕತ್ತಾರ ಸರ್. ಆರೋಗ್ಯ ತಪಾಸಣೆ ಮಾಡ್ಕೊಂಡು ಆಮೇಲೆ ಅವರು ಒಂದು ಎಂಟು ಹತ್ತು ದಿನ ಆದಮೇಲೆ ನಮ್ಗೆ ರಿಪೋರ್ಟ್ ಕೊಡ್ತಾರೆ ಸರ್. ಅದು ಏನು ರಿಪೋರ್ಟ್ ನೋಡಿಕೊಂಡು ನಾವು ಮತ್ತೆ ಮುಂದೆ ತೋರಿಸ್ಕೊಳ್ಳುವಂತೊಂದು ಒಂದು ನಮ್ಗೆ ಸರ್ಕಾರ ಮಾಡಿಕೊಟ್ಟೈತೆ ಸರ್. ಇದು ಒಂದು ದಿನಾನೂ ಒಟ್ಟು ಜನ ಬಂದು ತಪಾಸಣೆ ಮಾಡಿಸ್ಕೊಳಕತ್ತಾರ ಸರ್.
ಇದು ಕಟ್ಟಡ ಕಾರ್ಮಿಕರಿಗೆ ಸ್ಪೆಷಲ್ ಮಾಡಿದ್ದೇನ್ರಿ ಸರ್ ಇದು?
ಆ, ಇದು ಕಟ್ಟಡ ಕಾರ್ಮಿಕರಿಗೆ ಸ್ಪೆಷಲ್ ಆಗಿ ಮಾಡಿದ್ರಿ ಇದು. ಅಂದ್ರೆ ಈಗ ನಮ್ಗೆ ದುಡ್ಡು ಕೊಟ್ಟು ತೋರಿಸ್ಕೊಳ್ಳೋದಾಗ ಆಗಂಗಿಲ್ಲ ಸರ್. ಈಗ ಒಂದು ತಪಾಸಣೆಗೆ ಒಂದು ಮುನ್ನೂರು ರೂಪಾಯಿ ಐತಿ ಸರ್. ಅಂಥದ್ದು ಇಪ್ಪತ್ತು ತಪಾಸಣೆ ಅದಾವ ಸರ್. ಇಪ್ಪತ್ತು ತಪಾಸಣೆಗೆ ಒಂದು ಆರು ಸಾವಿರ ರೂಪಾಯಿ ಆಗುತ್ತೆ ಸರ್. ನಮ್ಗೆ ಅದು ಕಟ್ಟಡ ಕಾರ್ಮಿಕರು ಒಂದು ನಮ್ಗೆ ಅನುಕೂಲ ಮಾಡಿಕೊಟ್ಟೆ ಸರ್. ದಿನಾನೂ ಒಂದು ನೂರು ಮಂದಿ ಆಗಾಕತ್ತಾರ ಸರ್. ತಪಾಸಣೆ ಮಾಡಾಕತ್ತೀವಿ, ಮಾಡಿಸ್ಕೊಳಕತ್ತೀವಿ ಸರ್. ಇನ್ನೂ ಒಂದು ಎರಡು ಮೂರು ದಿನ ಇರ್ತದೆ ಸರ್. ಎಲ್ಲರೂ ಕಟ್ಟಡ ಕಾರ್ಮಿಕರು ಮಾಡಿಸಿದ್ರೆ ಚಲೋ ಸರ್. ಇದು ಸರ್ಕಾರ ಒಂದು ನಮಗೆ ಮಾಡೈತ್ರಿ, ಇದನ್ನು ಪ್ರಯೋಜನವನ್ನು ನಾವು ತಗೋಬೇಕು ಸರ್. ಅದಕ್ಕೆ ನಾವೆಲ್ಲರೂ ಜನರಿಗೆ ಹೇ- ತಿಳಿ ಹೇಳಾಕತ್ತೀವಿ ಸರ್. ಕಡ್ಡಾಯವಾಗಿ ಮಾಡಿಸ್ಕೊರಿ, ತಪಾಸಣೆಯಿಂದ ಮಾಡಿಸ್ಕೊಳ್ಳೋದ್ರಿಂದ ಹಿಂಗೈತಿ, ನಿಮ್ಗೆ ಇಷ್ಟು ದುಡ್ಡು ಉಳಿತೈತಿ, ನಾವು ಆರೋಗ್ಯವಾಗಿ ಇರ್ಬೋದು ಅಂತ ಹೇಳಿ ನಾವೆಲ್ಲರಿಗೂ ತಿಳಿಸಿ ಹೇಳಾಕತ್ತೀವಿ ಸರ್. ಬಿ ಪಿ, ಶುಗರ್, ಆಮೇಲೆ ಆ, ಹೃದಯ ಸಂಬಂಧ ಕಾಯಿಲೆಗೆ ಇರ್ಬೋದು, ಒಟ್ಟು ಟೋಟಲಿ ಒಂದು ಇಪ್ಪತ್ತು ಅದಾವ್ರಿ, ಕಣ್ಣಿನ ಅದಾವ್ರಿ, ಅವೆಲ್ಲವೂ ತಪಾಸಣೆ ಮಾಡಾಕತ್ರಿ. ಚಲೋ ಐತ್ರಿ, ಒಟ್ಟು ಮಾಡಿಸ್ಕೊಳಕತ್ತೀರಿ ಎಲ್ಲರೂ ನಾವು.
ಈ ಉಚಿತ ತಪಾಸಣಾ ಶಿಬಿರವು ಮುಂದುವರೆದಿದ್ದು, ಈ ಶಿಬಿರದಲ್ಲಿ ಅರ್ಹ ನೋಂದಾಯಿತ ಕಾರ್ಮಿಕರಿಗೆ ಹಾಗೂ ಅವಲಂಬಿತ ಫಲಾನುಭವಿಗಳು ತಪಾಸಣೆಗೆ ಬರುವ ಸಂದರ್ಭದಲ್ಲಿ ಲೇಬರ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗಳನ್ನು ಕಡ್ಡಾಯವಾಗಿ ತರಬೇಕು. ಈ ಉಚಿತ ವೈದ್ಯಕೀಯ ತಪಾಸಣೆಯ ನಂತರ ಕಾರ್ಮಿಕರಿಗೆ ವೈದ್ಯಕೀಯ ವರದಿಗಳನ್ನು ನೀಡಲಾಗುತ್ತದೆ. ಒಟ್ಟಾಗಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಬಡವರ ಪಾಲಿನ ವರದಾನವಾಗಿ ಪರಿಣಮಿಸಿದೆ.